ಹಾಗೂ ನಮ್ಮ ನಿಮ್ಮೆಲ್ಲರ ಕುಲದೇವರಾದಂಥ ದೇವಶರಣ ಹರಳಯ್ಯನವರನ್ನ ಪಾದಂಗಳಿಗೆ ಪೊಣಮಟ್ಟು ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ನನ್ನ ಸಮಾಜದ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳೇ ಹಾಗೂ ಇಂದಿನ ಈ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯ ಪ್ರತಿಕ್ರಿಯೆಗೆ ಬಂದಂಥ ಬಿಜಾಪುರ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು, ಸದಸ್ಯರು ಹಾಗೂ ತಾಯಂದಿರು ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ನಾನು ಇವತ್ತು ಇಷ್ಟೇ ಹೇಳ ಬಯಸ್ತೇನೆ. ಇಂದ ನಮಗೆ 1984ರಿಂದ ಇಲ್ಲಿವರೆಗೂ 2025ವರೆಗೂ ಒಬ್ಬರು ಶಾಸಕರು ಕೂಡ ಆಗಿಲ್ಲ. ಯಾಕಾಗಿಲ್ಲ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. 2008ರಾಗ ನನ್ನ ಶ್ರೀಮತಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಸಿಕ್ತು. ಆದರೆ ಜನ ಬೆಂಬಲ ಇದ್ರೂ ಕೂಡ ನಾವು 5 6,000ದಿಂದ ಸೋತೀವಿ. ಯಾಕಪ್ಪ ಸೋತೀವಿ ಅಂದ್ರೆ, ಒಬ್ಬ ಲಮಾಣಿ ಸಮಾಜದವ ಬಂದು ಅವನು ಕಾಂಗ್ರೆಸ್ನಾಗಿದ್ದವನ ಪಕ್ಷೇತರ ನಿಂತ್ಕೊಂಡ. ಹೀಗಾಗಿ ನಾವು ಕೂಡ ಸೋತೀವಿ. ಅದೇನು ಹಾಳಾಗಬೇಕು ಹಾಳು ಆಗ ಏನು, ಯಾಕಂದ್ರೆ ಪರಿಸ್ಥಿತಿ ಹೆಂಗ್ ಬರ್ತಾವಂದ್ರ ಏನೋ ಭಾಳ ವರ್ಷಕ್ಕೆ ಟಿಕೆಟ್ ಸಿಕ್ಕಿತ್ತು ಅಂತೇಳಿ ನಾವು ಇದ್ರನ್ನೆಲ್ಲ ಖರ್ಚು ಮಾಡಿದ್ವಿ, ಆಯ್ತು. ಮುಂದೆ ನಮ್ಮಲ್ಲಿ ಫಸ್ಟ್ ಸಮಗಾರ ಸಮಾಜದಲ್ಲಿ ಹೆಣ್ಮಕ್ಕಳೇ MLA ಆದವರು. ಎಲ್ಲಮ್ಮ, ಧಾರವಾಡದ ಎಲ್ಲಮ್ಮ, ಅಲ್ಲ, ಎಲ್ಲಮ್ಮ ಸಾಂಬ್ರಾಣಿಯವರು ಫಸ್ಟ್ ರಾಣೆಬೆನ್ನೂರು SC ಇತ್ತು, ಹಾವೇರಿ ಜಿಲ್ಲೆ ಆಗಿದ್ದಿಲ್ಲ, ಧಾರವಾಡ ಅಖಂಡ ಜಿಲ್ಲೆ ಇತ್ತು. ಅಲ್ಲಿ ಅವರು ಫಸ್ಟ್ MLA Yellamma Samrani ಅಂತೇಳಿ. ತದನಂತರ ಅವ್ರ ಮನೆಯವರು, ಯಜಮಾನವರು, ಅವರು 10 ವರ್ಷ ರಾಣೆಬೆನ್ನೂರು ಆಳಿದರು. ಆಮೇಲೆ ಒಬ್ಬ ಮಾದಿಗರು ಬಂದರು, ಒಬ್ಬ ಇದು ಬಂದರು. ಈ ರೀತಿಯಾಗಿ ನಮ್ಮಲ್ಲಿ 5 ಜನ MLA ಇದ್ವಿ ನಾವು ಮೊದಲು. ಒಂದು ಶಿರಸಿ, ರಾಣೆಬೆನ್ನೂರು, ಬೆಳಗಾವಿ ಜಿಲ್ಲೆ ಏನ್ರಿ, ಆಮೇಲೆ ಒಂದು ಕಾರವಾರ, ಹೀಗೆ 5 ಜನ ನಾವು MLA ಇದ್ವಿ. ಯಾರೋ ನಮ್ಮನ್ನ, ನಮ್ಮ MLAಗಳು ನಮ್ಮವರೇ ಯಾರೋ ಒಬ್ಬರನ್ನ ಬೆಳೆಸ್ಕೊಡ್ಲಿಲ್ಲ. ನಮ್ಮಲ್ಲಿ ಬಿಜಾಪುರ ಜಿಲ್ಲೆಯವರು ಜಾಸ್ತಿ ಸರಿ ಆರ್ಸ್ ಬಂದವರು JL Kabadi ಒಬ್ಬರೇ 3 ಸರಿ, 4 ಸರಿ, ಸರಿ 4 ಸರಿ ಆರ್ಸ್ ಬಂದಾರ. ಯಾರೂ ಯಾರನ್ನೂ ಬೆಳೆಸ್ಕೊಡ್ಲಿಲ್ಲ. ನಮ್ಮ ಸಮಾಜದವ್ರನ್ನ ಪರಿಚಯ ಕೂಡ ಮಾಡಿಸ್ಕೊಡ್ಲಿಲ್ಲ. ಹಂಗ RD Kittur social welfare minister ಅವರು ಕೂಡ ಏನೂ ಇಲ್ಲ, ಸೆಂಟ್ರಲ್ ಮಿನಿಸ್ಟರ್ ಮತ್ತವರು ಅವ್ರ ಮನಸ್ಸು ಮಾಡಿದ್ರೆ ಒಂದು 10 ಮಂದಿ ಸಮಗಾರನ್ನ ರೆಡಿ ಮಾಡ್ಬೋದಿತ್ತು. ಅದಕ್ಕೆ ನಾ ಹೇಳ್ತೀನಿ, ಬಿಜಾಪುರ ಪಟ್ಟಣದಾಗನ ಸುಮಾರಿನ 15,000ರಿಂದ 20,000 ಸಮಗಾರ ಜನಸಂಖ್ಯೆ ಐತಿ. ಇಡೀ ಜಿಲ್ಲೆಯಲ್ಲಿ ಲೆಕ್ಕ ಹಾಕಿದ್ರ 60,000ರಿಂದ 70,000 ಸಮಗಾರ ಅದೀವಿ ನಾವು. ಈಗ ಯಾರನ್ನ ನಿಂದಿರಿಸಿ ಕಡಕ್ ತಗೊಂಡು ಹೋಗ್ತಾರೆ, ನಾವು ಆರಿಸ್ತಿರ್ತೀವಿ. ಎಷ್ಟೈತಿ ಅವ್ರದ್ದು ಜಿಲ್ಲಾ ರಾಜ್ಯದಾಗ ಜನಸಂಖ್ಯೆ ಅಂದ್ರೆ 40,000ರಿಂದ 45,000 ಜನಸಂಖ್ಯೆ ಐತೆ. ಅವ್ರು ಆರಿಸ್ ಬರಕ್ ಕಾರಣ ನಮ್ಮ ಸಮಗಾರ. ಯಾಕೆ ನಮ್ಮ ಸಮಗಾರ ಒಬ್ರು ಯಾಕೆ ತಯಾರಾಗಬಾರ್ದು? ಮಾಡ್ರಿ, ಏನಾಗಂಗಿಲ್ಲ, ದೇವ್ರು ಕೊಟ್ಟಿರ್ತಾನ ಸಾಕಷ್ಟು ನಿಮ್ಗೆ. ಒಮ್ಮೆ ಕುಸ್ತಿಗಳು ಎದುರ್ತೇವೆ, ಅದು ಬೀಳ್ತೇವೋ ಗೆಲ್ತೇವೋ ದೇವ್ರಿಗೆ ಗೊತ್ತು. ಆ ರೀತಿ ಒಮ್ಮೆ ಪ್ರಯತ್ನ ಮಾಡ್ರಿ. ನಿಮಗೆ ನಾನು ಹೇಳ್ತೇನೆ, ಕಾಂಗ್ರೆಸ್ ಪಾರ್ಟಿಯಾಗ ನಮ್ಮಿಂದ ಏನಾದರೂ ಹೆಲ್ಪ್ ಬೇಕಾದ್ರೆ ದಯವಿಟ್ಟು ಕೇಳ್ರಿ. ನನ್ನ ಕೈಲಾದ ನನಗೂ ದಿಲ್ಲಿ ಮಟ್ಟ ಅದು ಇದ್ದಾರೆ MP MLAಗಳು ಎಲ್ಲರೂ. ಅದನ್ನು ಸತ್ಯವಾಗೂ ಇವತ್ತು ಈ ಒಂದು ವೇದಿಕೆ ಮೇಲೆ ನಿಂತು ಹೇಳ್ತೀನಿ, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಮತ್ತು ಹಂಗಲ್ಲ, ದುಡ್ಡಿನ ಸಹಾಯನೂ ಮಾಡ್ತೇನೆ. ಅದಕ್ಕೆ ತಾವು ಇಲ್ಲಿ ಯಾರಾದರೂ ಒಬ್ಬರು ರೆಡಿ ಆಗಿ, ಎಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿ ಇದ್ದಾರೆ ಬಿಜಾಪುರ ಜಿಲ್ಲಾದಾಗ, ಬಾಗಲಕೋಟೆ ಜಿಲ್ಲಾದಾಗ ಎಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿ ಐತೆ. ಪ್ರಯತ್ನ ಮಾಡ್ರಿ, ಮುಂದಿನ ರಿಸಲ್ಟ್ ದೇವ್ರಿಗೆ ಬಿಡ್ರಿ.
ಮೊದಲು ಜನಬಳಕೆ ಬರ್ರಿ ಫಸ್ಟ್. ನಮ್ಮ ತಂದೆಯವರು ಸಾಯಕ್ಕಿಂತ ಪೂರ್ವ ಇನ್ನೊಂದು 2 ವರ್ಷ ಸಾಯ್ತಾರಂದ್ರ ಒಂದು ಮಾತು ಹೇಳಿದರು, ಮೊದಲು ಮನುಷ್ಯ ಆಗಲಿ, ಆಮ್ಯಾಗ ನಿಂದೆಲ್ಲ ರಾಜಕೀಯ ಮಾಡದ, ಮೊದಲು ಮನುಷ್ಯ ಆಗ ಅಂತ ಹೇಳಿದ್ರು. ನಾವು ಹಂಗ ಮನುಷ್ಯತ್ವ ಇದ್ದಲ್ಲಿ ಮಾತ್ರ ಅದು ಜಯ ಇರ್ತೈತಿ. ಒಂದು ನಾವೇನಾದರೂ ಸಾಧಿಸ್ಬೋದು. ನಾನು ಕೂಡ 5 ಸಲ ಹಾವೇರಿ ನಗರಸಭಾದ ಸದಸ್ಯ, ಒಂದ್ ಸಲ ಚೇರ್ಮನ್, ನಮ್ಮ ಹೆಣ್ಮಕ್ಳು ಒಮ್ಮೆ ಸದಸ್ಯರು, 6 ಸಲ ನಮ್ಮ ಮನೆಗನ ಆರಿಸ್ಬಂದೇವು ನಾವು. ಪ್ರಯತ್ನ ಪಟ್ಟ ಸೇವಾ ಮೌನ ಭಾವನೆ ಇದ್ರ ದೇವರ ಹಣೆ ಯಾವುದೂ ಕಷ್ಟ ಆಗಲ್ಲ. ಅದನ್ನ ಪ್ರಯತ್ನ ಮಾಡ್ಬೇಕು ನಾವು. ನನ್ನ ಹತ್ರ ಎಲ್ಲ ಐತಿ, ನಾ ಮನ್ಯಾಗ ಇಟ್ಕೊಂಡ್ ಕೂತಾನಂದ್ರ ನಿನ್ನಂತ ದರಿದ್ರನ ಯಾರಿಲ್ಲ ಅಂತೇಳಿ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಹೇಳ್ತೇನೆ, ಒಬ್ರು ಯಾರ ರೆಡಿಯಾಗಿ ಸಮಾಜದವರು.
ಇವತ್ತು ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜ ಜಿಲ್ಲಾ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಾನು ಶ್ರೀನಿವಾಸ ಮೂರ್ತಿ ರಾಜಗೋಪಾಲ್ ಶಾಪೂರ್ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮತ್ತು ಸಮಾಜ ಬಾಂಧವರಲ್ಲಿ ಹಾಗೂ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮಾಜಕ್ಕೆ ಆಗುವಂಥ ಅನ್ಯಾಯಗಳನ್ನು ಸರಿಪಡಿಸ್ತೀನಿ ಅಂತ ನಾನು ನನ್ನ ಸಮಾಜದಲ್ಲಿ ವಾಗ್ದಾನ ಇಟ್ಟಿದ್ದೀನಿ. ಅದೇ ರೀತಿ ನನಗೆ ಎಲ್ಲ ಸರ್ಕಾರಿ ರಂಗ ಆಗಲಿ, ಸರ್ಕಾರ ಆಗಲಿ, ಯಾವುದೇ ಸರ್ಕಾರದ ಕಾರ್ಯಕ್ರಮ ಆಗಲಿ, ಸರ್ಕಾರದ ಯಾವುದೇ ಯೋಜನೆಗಳಾಗಲಿ, ಅನುದಾನಗಳಾಗಲಿ ನನ್ನ ಸಮಾಜಕ್ಕೆ ನ್ಯಾಯಯುತವಾಗಿ ನಾನು ಕೊಡಿಸ್ತೀನಿ ಅಂತೇಳಿ ನನ್ನ ಸಮಾಜಕ್ಕೆ ನಾವು ವಾಗ್ದಾನ ಕೊಟ್ಟು ಇವತ್ತು ಅವಿರೋಧವಾಗಿ ನಾನು ವಿಜಯಪುರ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಾವು 3 ಜನ ನಾಮಿನೇಷನ್ ಮಾಡಿದ್ದೇವೆ ಸರ್. ಇದು ನಾಮಿನೇಷನ್ ಮಾಡುವ ಪ್ರಕ್ರಿಯೆಯ ಮೂಲಕ ಜಿಲ್ಲಾ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತೇವೆ ಅಂತ ಹೇಳಿದರು. 3 ಜನ ನಾವು ಬಿಜಾಪುರದ ಜಿಲ್ಲೆಯಿಂದ ನಾಮಿನೇಷನ್ ಮಾಡಿದ್ದೇವೆ. ನಾನು ಮೊದಲಿಗನಾಗಿ ನಾನು ಶ್ರೀನಿವಾಸ ಮೂರ್ತಿ ಶಾಪೂರ್ ಹಾಗೂ ವಸಂತ ಹೊನ್ಮೋಡೆ ಅಂತ ಮತ್ತು ಹನುಮಂತ ಕದಮ್ ಅಂತ ಒಬ್ಬ ಸರ್ಕಾರಿ ನೌಕರರು, 3 ಜನ ನಾವು ಜಿಲ್ಲಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ. ಅದರಲ್ಲಿ ನಾನು ಇಬ್ಬರು ಅಭ್ಯರ್ಥಿಗಳು ರಾಜ್ಯದ ನಮ್ಮ ಸಂಘದ ಸಂಧಾನದ ಮೂಲಕ ಇಬ್ಬರು ಅಭ್ಯರ್ಥಿಗಳನ್ನು ಸರಿಸಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಶ್ರೀನಿವಾಸ್ ಶಾಪುರ್ ಅವರಿಗೆ.
ಈ ನಾಗಠಾಣ ಕ್ಷೇತ್ರದಲ್ಲಿ ಹೆಚ್ಚಾಗಿ ನಮ್ಮ ಜನರ ಕನಿಷ್ಠ 30,000 ವೋಟಿಂಗ್ ಐತೆ ಅಂತ ನಾಗಠಾಣದಲ್ಲಿ. ಅದು ನಿಜವಾದ ಸಮಗಾರ ಹುಟ್ಟಿದ್ರೆ ಸಮಗಾರ ನಾಡ್ಸಿ ತಂದ ತರ್ತಾರೆ. ಆದ್ರೆ ಬಟ್ ಏನಾಕತ್ರಿ ಅಂದ್ರೆ ನಮ್ಮ ಜನನು ನಮ್ಮಲ್ಲಿ ತಾಳಿಲ್ಲ. ಯಾಕಂದ್ರೆ ಈಗ ಜಗದೀಶ್ ಬೆಟಗೇರಿ ರಾಜ್ಯಾಧ್ಯಕ್ಷ ಅನ್ನ ದೊಡ್ಡ ದೊಡ್ಡ ಭಾಷಣ ಮಾಡಿ ಹೋಗ್ತಾನ. ನಾವು ಭಾಷಣ ಮಾಡೋದು ಕಲೆ ಇದ್ವಿ, ಮಾಡ್ತೇವೆ. ಅದಕ್ಕೆ ನಾ ತಾವು ಪರಂಗತಾಗ ಮಾಡ್ಕೊಳ್ರಲ್ಲ, ಯಾರು ಬಿಡತ್ತಾರ. ಅದನ್ನ ಬಿಟ್ಟು ಅವ್ರ ಕಾಲು ಜಗ್ಗೋದು ಒಂದು ಮಾಡಬೇಡ್ರಿ ದಯವಿಟ್ಟು. ತಮ್ಗೆಲ್ಲರಿಗೂ ಕೈ ಮುಗಿತೀನಿ. ಈ ಇಂಡಿಯನ್ ಏಡಿ ಹಾಕ್ಬೇಡ್ರಿ, ಫಾರನ್ ಏಡಿ ಹಾಕ್ರಿ. ಈಗ ಏಡಿ ಒಬ್ರು ಹತ್ತಾಕೊಂತರ ಅದಕ್ಕೆ ಜೋತ್ ಬೀಳ್ತಾವ, ತಳಗ ಇರ್ತಾವ ಅವು ಇಂಡಿಯನ್ ಏಡಿ. ಫಾರನ್ ಏಡಿ ನೋಡ್ರಿ, ಬೇಕಾದ್ರೆ ಹತ್ತು ಬೇಕಾರ ಅದಕ್ಕೆ ಒಂದಕ್ಕೊಂದು ದೂಡ್ತಾವು, ಸಪೋರ್ಟ್ ಮಾಡ್ತಾವ. ಅದನ್ನ ತಾವು ಪರೀಕ್ಷೆ ಮಾಡ್ರಿ ಒಮ್ಮೆ ಬೇಕಾರೆ. ಸಮುದ್ರದಾಗ ಏಡ್ ಸಿಗ್ತಾವ, ಹಿಡಿದು ಪರೀಕ್ಷೆ ಮಾಡಿ. ನೀವು ಹಿಡಿಯಕ್ಕೆ ಹೋಗ್ಬೇಡ್ರಿ, ಸಿಗ್ತಾವು ತಂದು ಪರೀಕ್ಷೆ ಮಾಡಿ. ಅದಕ್ಕೆ ದಯವಿಟ್ಟು ಸಮಾಜ ಬಾಂಧವರಿಗೆ ನನ್ನೊಂದು ದೊಡ್ಡ ವಿನಂತಿ. ಇವತ್ತ ಈ ಜಿಲ್ಲಾ ಅಧ್ಯಕ್ಷರ ಪ್ರಕ್ರಿಯೆ ಚಾಲೂ ಆಕತಿ. ಯಾರು ಜಿಲ್ಲಾ ಅಧ್ಯಕ್ಷರಾಗ್ತಾರ ಇನ್ನೊಂದು ಅರ್ಧ ಗಂಟೆ ತಮ್ಗೆಲ್ಲರಿಗೂ ಗೊತ್ತಾಕೈತಿ. ಜಿಲ್ಲಾ ಅಧ್ಯಕ್ಷರ ಜವಾಬ್ದಾರಿನೂ ಭಾಳ ಇರ್ತಾವ. ಈಗಾಗಲೇ ನಾ ಕೇಳಿದ್ದೇನೆ, ಬಿಜಾಪುರ ಟೌನ್ಯಾಗ ರಾಜ್ಕುಮಾರ್ ಲೇಔಟ್ನ್ಯಾಗ ಒಂದು ಪ್ಲಾಟ್ ತಗೊಂಡಾರು ಸಮಾಜದ ಹೆಸರಿಗೆ ಅಂತ ಕೇಳಿದೆವು ನಾವು. ದಯವಿಟ್ಟು ಜಿಲ್ಲಾ ಅಧ್ಯಕ್ಷರು, ನಾನು ಇವತ್ತು ಹೇಳ್ತೇನೆ, ಮಹಾದೇವ್ ಕಮರಡ್ಡಿ ಅವರಿಗೂ ಕೂಡ ಹೇಳ್ತೇನೆ, ನೀವು ಇಬ್ರು ಕೂಡಿ ಒಂದು ವರ್ಷದೊಳಗ ಇಂಥ ಒಂದೊಂದು ಹರಳಯ್ಯ ಸಭಾಭವನ ಕಟ್ಟಿ ತೀರ್ಬೇಕಂತೇಳಿ ನಾನು ನಿಮ್ಗೆ ಆದೇಶ ಮಾಡ್ತೇನೆ. ಯಾಕಂದ್ರ ನಮಗೆ ನಾಚಿಕೆ ಬರ್ತೈತಿ. ನಾಚಿಕೆ ಅಂದ್ರ ಅವಮಾನದೊಂದಿಗೆ ನಾಚಿಕೆ ಬರ್ತೈತೆ ನಮಗೆ. ನೋಡ್ರಿ, ಬೇರೆ ಸಮಾಜದವರು ಇಂತಿಂತ ದೊಡ್ಡ ಸಭಾಭವನ ಕಟ್ಟ್ಯಾರ. ಇಡೀ ಬಿಜಾಪುರ ಜಿಲ್ಲಾದಾಗ ಹರಳಯ್ಯನವರು ಸಭಾಭವನ ಅದಾವನ್ನ ಹೇಳ್ರಿ. ನಮ್ಮ ಯಲ್ಲಪ್ಪಣ್ಣವ್ರ ಒಂದು ದೊಡ್ಡದು ಕಟ್ಟಾಕ ಕುಂತಾರ ಬಾಗಲಕೋಟೆಗ, ಅದು ಅರ್ಧಂಬರ್ಧ ಆಗಿರುತ್ತೆ, ದುಡ್ಡಿಲ್ಲ, ಸೌಂಡ್ ಇಲ್ಲ. ಹಲೋ, ಆಯ್ತ್ರಿ.